Varamahalakshmi ಹಬ್ಬಕ್ಕೆ ನಾಡಿನಾದ್ಯಂತ ಜನರು ಸಕಲ ಸಿದ್ಧತೆಯಲ್ಲಿ ತೊಡಗಿದ್ರೆ, ಸಾಂಸ್ಕೃತಿಕ ನಗರಿ Mysuru ಇನಲ್ಲಿಯೂ ಕೂಡ ಒಂದು ಹಬ್ಬದ ಒಂದು ಖರೀದಿಯ ಭರಾಟೆ ಒಂದು ಭರ್ಜರಿಯಾಗಿ ಸಾಗಿದೆ ಅಂತ ಹೇಳ್ಬೋದು. Mysuru ಇನ ಹೃದಯ ಭಾಗದಲ್ಲಿರುವಂತಹ ಒಂದು ಪಾರಂಪರಿಕ ದೇವರಾಜ ಮಾರುಕಟ್ಟೆ ಸೇರಿದಂತೆ ಆಸುಪಾಸಿನಲ್ಲಿ ಒಂದು ಹಬ್ಬದ ಪರಿಕರಗಳ ಒಂದು ಮಾರಾಟ ಒಂದು ಬಿರುಸಿನಿಂದ ಸಾಗಿದೆ. ಹೂವು, ಹಣ್ಣು ಸೇರಿದಂತೆ ಬಾಳೆಕಂದು, ಮಾವಿನ ಸೊಪ್ಪು, ತರಕಾರಿಯ ಒಂದು ಮಾರಾಟ ಈ ಒಂದು ಭಾಗದಲ್ಲಿ ಒಂದು ಭರ್ಜರಿಯಾಗಿ ಸಾಗಿದೆ. ಆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯ ನಡುವೆಯೂ ಕೂಡ ಜನ ಮಾತ್ರ ಹಬ್ಬವನ್ನು ಆಚರಿಸುತ್ತಿರಬೇಕು ಒಂದು ನಿಟ್ಟಿನಲ್ಲಿ ಒಂದು ಮಾರುಕಟ್ಟೆಗೆ ಆಗಮಿಸಿರುವ ಒಂದು ಹಿನ್ನೆಲೆಯಲ್ಲಿ Mysuru ಇನ ದೇವರಾಜ ಮಾರುಕಟ್ಟೆ ಮತ್ತು ಆಸುಪಾಸಿನಲ್ಲಿರುವಂಥ ಒಂದು, ಅದರಲ್ಲೂ ಪ್ರಮುಖವಾಗಿ ಚಿಕ್ಕಗಡಿಯಾರ ವೃತ್ತದಲ್ಲಿ ಒಂದು ಜನರು ಒಂದು ಹಬ್ಬದ ವಸ್ತುಗಳ ಒಂದು ಖರೀದಿಯಲ್ಲಿ ತೊಡಗಿದ್ದಾರೆ. ಒಂದು Varamahalakshmiಯನ್ನು ಒಂದು ಆರಾಧನೆ ಮಾಡಿದ್ರೆ, ಅವನು Varamahalakshmiಯ ಒಂದು ವ್ರತವನ್ನು ಮಾಡಿದರೆ ಒಂದು ಒಳಿತಾಗುತ್ತೆ ಅನ್ನೋ ಒಂದು ಪ್ರತೀತಿ, ಒಂದು ನಂಬಿಕೆ ಇರುವ ಒಂದು ಹಿನ್ನೆಲೆಯಲ್ಲಿ ಬಹುತೇಕ ಮಂದಿ ಇತ್ತೀಚಿನ ವರ್ಷಗಳಲ್ಲಿ Varamahalakshmi ಹಬ್ಬವನ್ನು ಆಚರಿಸ್ತಾ ಬಂದಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ಮಾರುಕಟ್ಟೆಯಲ್ಲೂ ಕೂಡ Varamahalakshmi ಹಬ್ಬಕ್ಕಾಗಿ ಒಂದು ವಸ್ತುಗಳ ಒಂದು ಖರೀದಿಯಲ್ಲಿ ಜನರು ತೊಡಗಿರುವಂಥ ದೃಶ್ಯ ಕಂಡು ಬರ್ತಾ ಇದೆ. ಆ ವರ್ಷದಿಂದ ವರ್ಷಕ್ಕೂ ಕೂಡ ಈ ಒಂದು ಹಬ್ಬದ ಒಂದು ಕದರು ಹೆಚ್ಚಾಗ್ತಾ ಇರೋ ಒಂದು ಹಿನ್ನೆಲೆಯಲ್ಲಿ ಮಾರುಕಟ್ಟೆಗಳಲ್ಲಿಯೂ ಕೂಡ ವಹಿವಾಟು ಹೆಚ್ಚಾಗ್ತಾ ಸಾಗಿದೆ ಅಂತ ಹೇಳ್ಬೋದು. ಒಂದು Varamahalakshmiಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಏನೆಲ್ಲ ಬೇಕೋ ಆ ವಸ್ತುಗಳ ಖರೀದಿಯಲ್ಲಿ ಜನರು ತೊಡಗಿದ್ದಾರೆ. ಆ, ಬಹುತೇಕ ವಸ್ತುಗಳ ಖರೀದಿ ಇದು ವಸ್ತುಗಳ ಬೆಲೆಯೂ ಕೂಡ ಸಾಕಷ್ಟು ಹೆಚ್ಚಾಗಿದ್ರೂ ಕೂಡ ಜನ ಒಂದು ಅಳೆದು ತೂಗಿ ನೋಡಿ ಒಂದು ತಮಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಒಂದು ಆ, ಹಬ್ಬದ ವಸ್ತುಗಳನ್ನ ಖರೀದಿ ಮಾಡ್ತಾ ಇರುವಂಥ ದೃಶ್ಯ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ Mysuru ಇನ ಒಂದು ಹೃದಯ ಭಾಗದಲ್ಲಿರುವಂತಹ ಒಂದು ದೇವರಾಜ ಮಾರುಕಟ್ಟೆಯ ಆಸುಪಾಸು ಮತ್ತು ಸಹಜೀವರ ರಸ್ತೆ ಆಗ್ಬೋದು, ಆ, ಇನ್ನಿತರ ಸ ಒಂದು ವಾಣಿಜ್ಯ ಸ್- ಪ್ರ- ಸ್ಥಳಗಳಲ್ಲಿಯೂ ಕೂಡ ಒಂದು Varamahalakshmi ಹಬ್ಬದ ಪರಿಕರಗಳ ಮಾರಾಟ ಒಂದು ಭರದಿಂದ ಸಾಗಿದೆ ಅಂತ ಹೇಳ್ಬೋದು. ಆ ಜನರು ಕೂಡ ಒಂದು ಅತ್ಯಂತ ಉತ್ಸಾಹದಿಂದ ಒಂದು ತಮ್ಮ ಕುಟುಂಬ ಸಮೇತವಾಗಿ ಬಂದು Varamahalakshmi ಹಬ್ಬದ ಒಂದು ಖರೀದಿಯಲ್ಲಿ ತೊಡಗಿರುವ ಒಂದು ಕಾರಣದಿಂದಾಗಿ ಮಾರುಕಟ್ಟೆಯಲ್ಲಿ ಭಾರಿ ಜನಜಂಗುಳಿ ಕಂಡು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.